ಚಿನ್ನು, ಯಾಕವ ಚಿನ್ನು? ಅಮ್ಮ ಅಮ್ಮ, ಸುಸ್ತಾಯ್ತದೆ. ನೀರ್ ತಗೋ, ಬೈ ತೊಳ್ಕೊ. ಚಿನ್ನು, ಅದಕ್ಕವ ಅದಕ್ಕೆ ಹಂಗೆ ವಾಂತಿ ಮಾಡ್ಕೊತಿದ್ದಿ? ಯಾಕೋ ಗೊತ್ತಿಲ್ಲ ಕಣಮ್ಮ, ಯಾಕೋ ತಲೆ ಎಲ್ಲ ಸುತ್ತುತ್ತದೆ, ವಾಂತಿ ಬರ್ತದೆ. ತಲೆ ಸುತ್ತು ವಾಂತಿ? ಇದೇನು ಹಿಂಗೆ ಹೇಳ್ತಿದ್ಯಲ್ಲ ನೀನು? ಯಾಕವ? ಯಾಕೆ? ಅದೇನೋ ಗೊತ್ತಿಲ್ಲ ಕಣಮ್ಮ. ಸರಿ ಬಾ, ಮೊದಲು ಹಾಸ್ಪಿಟ್ಲಿಗೆ ಹೋಗೋದ. ಹಾಸ್ಪಿಟ್ಲ್ ಗಿಸ್ಪಿಟ್ಲಿಗೆ ಏನು ಬೇಡ, ಒಂದು ಏಲಕ್ಕಿ ಕಾಯಿ ಬಾಯಿಗೆ ಹಾಕೊಂಡ್ರೆ ಸರಿ ಆಯ್ತದೆ ಬಿಡು. ಲೇ ನಡಿ ಎದ್ದಿ. ಹಾಳು ಮುಳು ತಿನ್ನೋದು, ಬರ್ಗರು ಪಿಜ್ಜಾ ಗೀಜಾ ಅನ್ಕೊಂಡು ಏನತ್ತ ಫೋನಲ್ಲಿ ಆರ್ಡರ್ ಮಾಡ್ಕೊ ಮಾಡ್ಕೊ ತಿಂತೀಯ, ಅದಕ್ಕೆ ಆರೋಗ್ಯ ಹಾಳಾಗಿರೋದು ನಿನ್ಗೆ ಹೆಂಗೆ? ನಡಿ ಹೋಗ್ಬಿಟ್ಟು ಬರೋದ. ಅಮ್ಮ ಸುಮ್ಮನಿರು, ನನ್ಗೆ ಬೇಡ, ಸುಸ್ತಾಯ್ತದೆ. ಅಲ್ಲ ಕಂಚಿನು, ಸುಸ್ತು ಕಮ್ಮಿ ಆಗಲಿ ಅಂತ ಹಾಸ್ಪಿಟ್ಲಿಗೆ ಹೋಗೋದು, ಇನ್ಯಾಕೆ ಹೋದರು? ನಡಿ ಸುಮ್ಮನೆ ನೀನು. ನಿಮ್ಮ ಕುಟ್ಟ ಎಲ್ಲ ಹೊಡ್ದಾಡಕ್ ಹಾಕಿಲ್ಲ ಕತೆ. ಸುಮ್ಮನೆ ಕೈ ಸಿಕ್ಕಿದ್ದು ಸುಮ್ ತಿನ್ನೋದು, ಅದು ಇದು ಅನ್ನಂಗಿಲ್ಲ. ತರ್ಸ್ಕೊಂಡ್ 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 ಫೋನಲ್ಲಿ ಆರ್ಡರ್ ಕೊಟ್ಕೊಂಡು ಕೊಟ್ಕೊಂಡು ಅವೇನು ಆರೋಗ್ಯವ? ಮನೇಲಿ ಅಚ್ಚುಕಟ್ಟಾಗ ಅನ್ನ ಹಿಟ್ಟು ಸಾರು ಉಂಡ್ರೆ ಹಾಕಿಲ್ಲ ನೀನು. ನೀನು ಬರೀ ಇದೇ ಬುದ್ಧಿ ನಿಂದು ಆಯ್ತು. ಅಚ್ಚುಕಟ್ಟಾಗಿ ತಿನ್ನೋದ ಉಣ್ಣದ, ಮನೇಲಿ ಅಡುಗೆ ಮಾಡಕ್ಕಿಲ್ವಾ? ಯಾವಾಗ ನೋಡು ಫೋನಲ್ಲಿ ಆರ್ಡರ್ ಮಾಡ್ಕೊಳ್ಳೋದು ತಿನ್ನೋದು, ಅದೇ ಒಂದು ಕೆಲಸ ಆಗೋಗದೆ. ಅದಕ್ಕೆ ಆರೋಗ್ಯ ಹದ್ಗೆಟ್ಟೋಗೋದು ನಿಂದು. ನಡಿ ಹೋಗ್ಬಿಟ್ಟು ತೋರ್ಸ್ಕೊ ಬರೋದ, ಪುಟ್ಪಾಜಿ ನಂಗೆ ಆಗಿರ್ತದೆ ಕತೆ. ಅಮ್ಮ ಹೋಗು ಬೇಡ ಕತೆ, ನಾನು ಬರೋಕಿಲ್ಲ, ನನ್ನ ಕರಿಬೇಡ ನೀನು, ನಾನು ಬರೋಕಿಲ್ಲ, ನಂಗೆ ಇಷ್ಟ ಇಲ್ಲ ಬರೋಕೆ. ಯಾಕೆ ಚಿನ್ನು, ಏನು ಇಷ್ಟ? ಹಂಗೆ ನಳ್ಕ ಮನಿಕಂಡಿಯಾ? ನಳ್ಕ ಮನಿಕಂಡಿಯ ಹೇಳು. ನಡಿ ಸುಮ್ಮನೆ ನಡಿ ನೀನು, ಹೋಗ್ಬಿಟ್ಟು ಬರೋದ. ಅಮ್ಮ ಇಲ್ಲ ಬೇಡ. ನಡಿ ಅಂತ ಹೇಳು ನಿನ್ಗೆ, ನಡಿ ಹೋಗ್ಬಿಟ್ಟು ಬರೋದ ಹಾಸ್ಪಿಟ್ಲಿಗೆ. ಅಮ್ಮ ಪ್ಲೀಸ್ ಬೇಡ ಕಣಮ್ಮ. ಯಾಕೆ ಚಿನ್ನು, ಯಾಕೆ ಹಿಂಗೆ ಹಠ ಮಾಡಿ ನೀನು? ಹಾಸ್ಪಿಟ್ಲಿಗೆ ಹೋಗ್ತೇನು? ವಾಂತಿ ಮಾಡ್ಕೊ ಸುಸ್ತು ಆಯ್ತದೆ ಅಂತ ಹೇಳ್ತಾನೆ. ನಡಿ ಹಾಸ್ಪಿಟ್ಲಿಗೆ ಎದ್ದಿ, ಕರೆದ್ರೆ ಅರ್ಥ ಆಯ್ತು ನಿನ್ಗೆ. ಅಮ್ಮ ಬೇಡ, ನಾನು ಬರೋಕಿಲ್ಲ ಹಾಸ್ಪಿಟ್ಲಿಗೆ. ಇದೊಳೆ ಸರಿ ಆಯ್ತು ಕಂದ್ ಬಿಡು, ಇದೊಳೆ ಇವಳ್ದೊಳೆ ಸರಿ ಆಯ್ತು ಅತ್ತಾಗೆ. ಅಲ್ಲ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನ್ಗೆ? ಯಾಕೆ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಯಾಕೆ ಚಿನ್ನ ಹಿಂಗಾಡಿ ನೀನು? ಹಿಂಗೆ ಆಟ ಮಾಡೋ ಚಂದ ಹಿಂಗೆ ಮಕ್ಕಳು ಕಾಣೆ ಕಣವದ್ ಏನಂಗಾಡಿರು ಅದೇ ನಿಮ್ಗೆ ಸರಿ ಅನ್ಸ್ಬೇಕು. ಅಮ್ಮ ನನ್ ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ? ನಮ್ನ ಏನ್ ಹಿಂಗ್ ಹೊಟ್ಟೆ ಉರ್ಸಿರಿ ನಮ್ನ? ಏ ನಾನೇ ಸರಿ ಕಾರಂಬೇಡಿ? ಅಲ್ಲ ನಿಮ್ಮ ಅಪ್ಪ ನೋಡು, ನಿಮ್ಮ ಅಪ್ಪಂಗ ಆಡ್ತಾನೆ. ಏನ್ ಬದುಕಿದಾರ ಸತ್ತಿದಾರ, ನನ್ನ ಮಗಳೇನು ನನ್ನ ನಿರ್ತಿ ಏನು ಅಂತ ಒಂದ್ಸತಿ ತಿರುಗು ನೋಡಕ್ಕಿಲ್ಲ ನನ್ನ ಮಗ. ಅವ್ನು ನೋಡಿದ್ರೆ ಅವ್ನು ಕಟ್ಕೊಬಿಟ್ಟಿನ ಚೆಲ್ವೆ, ಊರಿಲ್ ಚೆಲ್ವೆ ಅನ್ಕೊಂಡು ವಾಲಾಡು ವಾಲೆ ಕಳ್ಕೊತಾವ್ರೆ ಅಂತ ಮುಂದ್ಗಡೆ ನಾವು ಹೆಂಗಿರ್ಬೇಕು ಹೆಂಗಿರ್ಬೇಕು ಹೇಳು? ನಿಂಗೆ ಹುಷಾರ್ ತಪ್ಪು ಮನೆ ಕಂಡ್ರೆ ಖುಷಿ ಪಡ್ತಾರ ಅವರು. ನಡಿ ಓಟ್ ಬರೋದೆ. ನಾನು ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಮ್ಮ, ನನ್ಗೆ ಬರೋಕೆ ಇಷ್ಟ ಇಲ್ಲ ನನಗೆ. ನಾನು ಬರೋಕಿಲ್ಲ, ನಾನು ಎಲ್ಗೂ ಹೋಯ್ಕಿಲ್ಲ, ನಾನು ಎಲ್ಗೂ ಹೋಯ್ಕಿಲ್ಲ. ಯಾಕೆ ಹಂಗೆ ಆಡ್ತಿದಿ? ಯಾಕೆ ಲಚ್ಚಿ ಹಿಂಗೆ ಆಡ್ತಿದಿ ನೀನು? ನನ್ನ ಹೊಟ್ಟೆ ಉರ್ಸ್ಬೇಡ ನೀನು, ನಡಿ ಎದ್ದಿ ನೀನು. ಏನೋ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನ್ ಗತಿ? ಹಿಂಗೆ ಆಡ್ತಿದ್ಯಲ್ಲ ಸರಿ ನೀನು? ಅಲ್ಲ ಅಷ್ಟೊತ್ತಿಂದ ವಾಂತಿ ಮಾಡಿ ಮಾಡಿ ಆ ಪಾಟಿ ವಾಂತಿ ಮಾಡಿದೀಯೇ, ಸುಸ್ತಾಯ್ಕಿಲ್ವಾ? ನಡಿ ಒಂದು ಗ್ಲುಕೋಸ್ ಹಾಕಿಸ್ಕೊ ಬರುವೆ, ಡಾಕ್ಟ್ರಿಗೆ ಹೇಳಕ್ಕಾಯ್ತದೆ.
ಹ್ಞೂ, ಆಳು ಮುಳು ನೆನೆ ದಿವಸ ಪಿಜ್ಜಾ ತರ್ಸ್ಕೊಂಡ್ ತಿಂದಾರ ಅದಕ್ಕೆ ಕಣ. ಫೋನಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿನ್ಬೇಡಕನ ಚಿನ್ನು, ಅದು ಇದು ಅಂತ ತಿಂತೇ ಇರ್ತೀಯ ನೀನು ಅಂತ ಅಷ್ಟು ಬಗ್ಗೆ ಹೇಳಿ ನಾನು. ಮನೇಲಿ ಮಾಡಿದ್ದು ಅಚ್ಚುಕಟ್ಟಾಗಿ ಉಣ್ಣೋದ ಅನ್ನ ಹಿಟ್ಟ ಅನ್ನಕ್ಕಿಲ್ಲ, ಸುಮ್ಮನೆ ತರ್ಸ್ಕೊಂಡು ತಿನ್ಕೊಂಡು ಸುಮ್ಮನೆ ಅದ್ಗೆಡ್ಸ್ಕೊಂಡು ಕುತ್ಕೊಳ್ಳೋದು, ಆರೋಗ್ಯನ ಹಾಳು ಮಾಡ್ಕೊಂಡು ಆಡ್ಕೊಳ್ಳೋದು ಮುಂಗಡೆ ಜಾರ್ ಬಿದ್ದಂಗೆ. ನಡಿ ಏ, ಹೋಗಮ್ಮ, ನಾನು ಯಾರಿಗೋಸ್ಕರ ಬದುಕ್ಬೇಕಮ್ಮ? ನಾನು ಸತ್ರು ಸಾಯ್ತೀನಿ, ಇದ್ರು ಇರ್ತೀನಿ. ನಾನು ಮತ್ತೆ ಹಾಸ್ಪಿಟ್ಲಿಗೆ ಬರೋಕಿಲ್ಲ ನಾನು. ಯಾರು ಏನೇ ಅಂದ್ರು ಅಷ್ಟೇ, ನಾನು ಬರೋಕಿಲ್ಲ ಕಣು, ಹೋಗು. ಇದ್ರು ಇರ್ತೀನಿ, ನೆಗದು ಬಿದ್ದೋದ್ರು ಹೋಯ್ತೀನಿ ಅಂತ ಯಾರಿಗೋಸ್ಕರ ಇರಬೇಕು? ನಾನು ಕಟ್ಕೊಂಡಿರೋ ಗಂಡ ಏನು ನಾನು ಇರ್ತಿಬೇಕು ಅಂತ ಆಸೆ ಮಾಡೋಣ? ಯಾರಿಗೋಸ್ಕರ ಆಸೆ ಮಾಡ್ಬೇಕಮ್ಮ ನಾನು? ಯಾರಿಗೋಸ್ಕರ ಬದುಕಿರ್ಬೇಕಮ್ಮ? ನನಗೆ ನೆಮ್ಮದಿ ಅನ್ನೋದೇ ಇಲ್ವಲ್ಲಮ್ಮ. ನೋಡಮ್ಮ, ಅಪ್ಪನಿಗೂ ಬೇಡ ಅನ್ಸ್ಬಿಡ್ತ ನಾನು. ಹಾಂ, ಒಂದು ದಿವ್ಸಲಾ ತಿರ್ಕೊಂಡು ನನ್ನ ಕಡೆಗೆ ಮಾತಾಡ್ನಕ್ಕಿಲ್ವಲ್ಲ, ಅಷ್ಟು ಬೇಡವಾಗ್ಬಿಟ್ಟಿದ್ದಾನಮ್ಮ ನಾನು. ಅಷ್ಟು ಬೇಡವಾಗ್ಬಿಟ್ಟಿದ್ದಾನೆ ಅಪ್ಪಂಗೆ ನಾನು. ಹಂಗಾರೆ ನನ್ನ ಮಗಳಲ್ವಾ, ಅಪ್ಪನ ಮಗಳಲ್ವಾ ಅಮ್ಮ ನಾನು? ಅಪ್ಪನ ಮಗಳಲ್ವ ಹಂಗಾರೆ ನಾನು? ನೋಡಿ ಹಂಗಾಡದ ಅಪ್ಪ ಕಲಿಸ್ಬಿಡ್ತದಲ್ಲ, ತೋರಿಸ್ತಾರ ಅವ್ರ ಬುದ್ಧಿಗಳ. ಈ ವಯಸ್ಸಲ್ಲಿ ಬೇಕಾಗಿತ್ತ ಮದುವೆ? ನನ್ನ ಮಗಳ ಜೀವನ ಹಿಂಗೆ ಆಗದೆ ಎಲ್ಲಾರೇ ಆ ಮಗಳ ಜೀವನ ಸರಿ ಮಾಡಬೇಕು ಅನ್ನೋದು ಬಿಟ್ಟು ಅಪ್ಪನೇ ಈ ಕೆಲಸ ಮಾಡ್ಕೊಂಡು ಕೂತದಲ್ಲ ಸರಿಯಾ? ಹ್ಞೂ, ಆ ನನ್ನ ಮಗನ್ನ ಅವನ್ನ ಅಪ್ಪ ಅನ್ಬೇಡ ನೀನು. ಕಣ್ ಕಾಣ್ತಾವು ಉಗಿ ಕ್ಯಾಕೆ ಕುರ್ಸಿ ಲೋಪ ನನ್ನ ಮಗನ್ನ. ನನ್ನ ಸಾವು ತಿನ್ನುಗುವೆ ಈ ನನ್ನ ಮಗನ್ನು ಅವನ್ನ ನಾನು ಸುಮ್ಮನೆ ಬಿಟ್ಟನ? ಓಲಿ ಓಲಿ ಅನ್ಕೊಂಡು ನಾನು ಸುಮ್ಮನೆ ಇರೋದು ಯಾಕೆ ಬೇಕು? ಜನಗಳು ನಮ್ಮನ್ನೇ ದೂರ್ತಾರೆ, ನಮ್ಮನ್ನೇ ಕೆಟ್ಟವ್ರು ಅಂತಾರೆ ಅನ್ಕೊಂಡು ನಾನು ಸುಮ್ಮನಿರೋದು. ಇಲ್ಲಾಂದ್ರೆ ಹೆಂಗೆ ಮಾತಾಡಬೇಕು, ಹೆಂಗೆ ಬಿಡ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು. ಕಲಿಸ್ತೀನಿ ಅವನಿಗೆ, ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು ನನಗೆ. ಸುಮ್ಕಿರಿಗ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಏನು ಅವತಾರ ಆಡ್ತಾನ ಅವತಾರವ, ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಂಬಂದಿನಿ ಅಂದ್ಬಿಟ್ಟು ಸುಮ್ಕಿರು. ಹೊಸಿ ಕಾಲ ಕಳೀಲಿ, ನಮಗೊಂದು ಒಳ್ಳೆ ಕಾಲ ಬಂದೇ ಬರ್ತದೆ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಫೋನ್ ಎತ್ನಿಲ್ವನು ಶಿವರಾಜ? ಫೋನ್ ಮಾಡಿವೆ ಮಾಡ್ತೇವೆ ಕಣಮ್ಮ, ಬ್ಲ್ಯಾಕ್ ಲಿಸ್ಟ್ ಹಾಕೋಬಿಟ್ಟ ನನ್ನ, ಫೋನ್ ಎತ್ತಲ್ಲ. ಅಯ್ಯೋ ಕಾಣೆ ಕಣವ ಕಾಣೆ, ನಮ್ಮ ಮನೆ ಬರ್ಕೆ ಯಾರೋ ಮಾಡಿಸ್ಬಿಟ್ಟಾರೆ ಕಣ ಹೋಗು. ಯಾರೋ ನಾಗ್ನಾದ್ ಮುಂಡ್ಯಾರು ಮಾಡಿಸ್ಬಿಟ್ಟಾರೆ. ಅವಳು ಯಾವ ಸಾವಂತಿ ಮಾಡ್ಸೋದ್ಲು, ಅವಳು ಎತ್ತಿಗೆ ಬೆಂಕಿಕ ಯಾವಳು ಮಾಡ್ಸಿದ್ಲು ಮುಂಡ್ಯಾರ್ಗೆ. ನಾವು ಚೆನ್ನಾಗಿದ್ವಲ್ಲ, ಗಂಡ ಎತ್ತು ನೋಡಿ ಸೈಸಾಗ ಆಗ್ದಾನೆಯ ತಲೆಗೆಡ್ಸಿ ನನ್ನ ಗಂಡನ್ಗೆ ಮದುವೆ ಮಾಡವ್ರೆ. ಅವ್ರ ಮಕ್ಕಳು ತಿನ್ನ, ಅವ್ರ ಮರಿ ತಿನ್ನ, ಅವ್ರ ಹಿಂದ್ಲು ಮುಂದ್ಲು ತಿನ್ನ, ಅವ್ರು ಬರ್ಬರ್ ಬಂದೋಗ ಅವರು ಉದ್ಧಾರ ಅದಾರ. ಅವರು ಅವ್ರ ಮನೆಯಲ್ಲೂ ಅವ್ರಿಗೂ ಹೆಣ್ಮಕ್ಳವೇ ತೋರಿಸ್ತದೆ ಕಣ್ಣು ಮುಂದ್ಗಡೆ. ನಮ್ಮ ಕಣ್ಣು ಮುಂದ್ಗಡೆ ನೋಡ್ತೀವಿ. ಇವತ್ತು ಎಷ್ಟು ಅಯ್ಯೋ ಅಪ್ಪ ಅಂತ ನಾವು ಕಣ್ಣೀರಲ್ಲಿ ಕೈ ತೊಳಿತಿದಾವೋ, ಅವ್ರ ಮಕ್ಕಳು ಅವ್ರ ಹೆಣ್ಮಕ್ಳು ಹಂಗೆ ಕೈ ತೊಳ್ಕಂಡೆ ತೊಳ್ಕೊತಾರೆ. ಸರಿಯಾ? ನಡಿ ನಡಿಯವ ನಡಿ. ಅದು ಎಷ್ಟು ದೇವ್ರ ಕೈ ಮುಗ್ದಿದಾರೋ, ಅದು ಎಷ್ಟು ದೇವ್ರಿಗೆ ಮಾಡಿದಾರೋ ಮಾಟ ಜೊಟ್ವ. ನಡಿ, ಅದು ಒಳ್ಳೇದಲ್ಲ, ಅವ್ರಿಗೆ ತಡ್ತದೆ.
ಯಾರ್ಗಂಗಂತಿದ್ದೀನಿ ನೀನು? ಮಾಟ ಜೊತೆ ಯಾರನ್ನೇ ಮಾಡಕ್ ಹೋಗಿದಾರು? ಯಾರ್ಗಂಗಂತಿದ್ದೀನಿ ನೀನು?
ಅದೊಳ್ಳೆ ಸರಿ ಆಯ್ತಲ್ಲ. ಅಲ್ಲ, ನಮ್ಮನೆ ಬಾಕ್ಲ ನಾನು ನಿಂತ್ಕೊಂಡು ಸಾವಿರ ಮಾತಾಡ್ತೀನಿ, ನಿನ್ಗೇನು ಕಷ್ಟ, ನಿನ್ಗೇನು ಕಷ್ಟ ಅಂತ ಓ ಸರಿ, ನೀನುವೇ ಅದೇನೋ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ ನೋಡ್ಕೊತಿದ್ನಂತ ಹಂಗಾಯ್ತಲ್ಲ ನಿಮ್ಮ ಕತೆ ನಿಮ್ದು. ನಾನೇನು ಮಾತಾಡೋದು ಬೇಡ, ನಮ್ಮ ಮನೆ ಹತ್ರ ನಿಂತ್ಕೊಂಡು ಇದೊಳೆ ಸರಿ ಆಯ್ತು.
ನಾನು ನೋಡಿ ಬೊಗಳ್ತೀಯಲ್ಲ ನೀನು, ನಾನು ನೋಡ್ಬಿಟ್ಟು ಏನೇ ಮಾತಾಡಂಗಿದ್ದದು ನೀನು? ಯಾಕನೆ ಮಾತಾಡಿ ನೀನು? ಯಾಕೆ ಮಾತಾಡಿ? ನಿನ್ ಗಂಡನ ಮದುವೆ ಮಾಡಕ್ಕೆ ಹೋಗಿದ್ದೆ ನಾನು. ಕರಿಯ ನನ್ನ ಮಗನ್ನ ಗುಲಾಮನ್ನ ಹೇಳಿಸ್ತೀನಿ, ಅವ್ನ ಮುಂದ್ಗಡ್ಲೆ ನಿಂತ್ಕೊಂಡು ಕೇಳ್ತೀನಿ ನಾನು. ನಿನಗೆ ಮದುವೆ ಮಾಡಕ್ಕೆ ಹೋಗಿದ್ದಲ್ಲ ನಾನು, ಮದುವೆ ಮಾಡ್ಕೊಂತ ಹೇಳೋದ್ನೋ ಇಲ್ಲ ಬಂದಿದ್ದ ನಿನ್ನ ಜೊತೆ ಮದುವೆ ಮಾಡ್ಕೊಬರಕ್ಕೆ ಅಂತ.
ಮತ್ತೆ ಯಾಕೆ ಮನೆ ಒಳಗೆ ಇಸ್ಕೊಂಡಿದ್ದಿ? ಓಡ್ಸು ಮನೆ ಆಚೆಗೆ. ಪಟೇಲಪ್ಪರು ಏನಿಲ್ವಾ? ಪಟೇಲಪ್ಪರು ತೀರ್ಪು ಕೊಟ್ಮೇಲೆ ತಿರ್ಗಾ ಯಾಕೆ ನೀನು ನಿನ್ನ ಮನೆ ಒಳಗೆ ಕರ್ಕೊಂಡ್ಬಂದು ಇಸ್ಕೊಂಡಿದ್ದಿ? ನೀನು ನಿಂತ್ಕೊಂಡ್ ಮಾಡಿಲ್ಲ ಅಂದ್ರೆ ನೀನು ಓಡಿಸ್ಬೇಕಾಗಿತ್ತು, ನೀನು ಮನೆ ಒಳಗೆ ಯಾಕೆ ಸೇರ್ಸ್ಕೊಂಡೆ ನೀನು?
ಅದು ನನ್ನ ಇಷ್ಟ, ನನ್ನ ಇಷ್ಟ ಕಣೆ. ನಿನ್ನ ಕೈಲಿ ಹೇಳ್ಸ್ಕೋಬೇಕನೇ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾ ನಾನು? ಹಾಂ, ನಿನ್ನ ಕೈಲಿ ನೀ ಹೇಳ್ಸ್ಕೋಬೇಕಾಗಿರೋದಿಲ್ಲ ಕಣವ, ನನ್ನ ಇಷ್ಟ ಅದು. ನನ್ನ ಮನೆ, ನಾನು ರೆಡಿ ಮಾಡ್ಸಿರೋ ಮನೆ, ನಾನು ಕಟ್ಟಿರೋ ಮನೆ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿರೋದು ಏನು ಉಳ್ದಿಲ್ಲ. ಹೋಗಿ ಬಾಯಿ ಮುಚ್ಕೊಂಡು ಎಲ್ಲವ ಬತ್ತಾರಕ ದೇವ್ರಿಗೆ ಮಾಡ್ಸಕ್ಕೆ, ದೇವ್ರಿಗೆ ಮಾಡ್ಸಕ್ಕೆ ಹೋಗಿ ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗು. ಅದೇನು ಅನಾಹುತ ಆಗಿರೋದು ಹೋಗಿ ನೋಡ್ಕೊ ಬರೋಗು.
ನಮ್ಮ ಮಗಳು ಅಂತ ಬುದ್ಧಿ ಕಲ್ತಿಲ್ಲ, ನೀವೆಲ್ಲ ಕಲ್ತಿರ್ಬೇಕು, ಅದಕ್ಕೆ ಅಂತಿದ್ದೀರಿ.
ನಾನು ಕಲ್ತಿದ್ದಾನೆ, ನಾನಂತೆ ಬುದ್ಧಿಯ. ಹೋಗು ಹೋಗು ತೊಡಗಲಿ ಹೋಗು. ಜಾಸ್ತಿ ಮಾತು ಕಿತ್ತಾಡ್ಬೇಡ, ಸರಿಯಾಗಿ ಇಳಿಸ್ಬಿಟ್ಟನ್ ಮುರುವದಿಯ. ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ. ಹೊಸಿಯಾ ಅಳತೆ ಪ್ರಮಾಣದಲ್ಲಿ ಮಾತಾಡೋದು ಕಲಿ ನೀನು. ಏ ನೀನೇ ಸರಿಯಲ್ಲ, ಹೆಂಗ್ಸು ಮಾತಾಡೋದು ಕಲ್ತಿರೋಳು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಂದೆ ಹಾಕಂದರು. ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ. ಅಲ್ಲ, ನಾನು ಹೋಗಿದ್ದಂತೆ ನಾನು ಮಾತ್ರ ಇವ್ನಿಗೆ ಮಾಟ ಜಟ ಮಾಡ್ಸಕ್ಕೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸೋಣೆ ಕತೆ. ನಂಗೆ ಬುದ್ಧಿ ಕಲಿಯಕ್ಕೆ ನನ್ನ ಕಾಲ್ ಸಂದಲ್ಲಿ ನುಗ್ಬೇಕು ಕಣ.
ಅಯ್ಯೋ ಆಡು ಆಡು, ಹೊಸ ಹೊಸೆ ಅಂತಂಗೆ ಆಡ್ತಿ. ಎಷ್ಟು ಇಸ್ಕೊಂಡು ನೋಡ್ಕೊಂಡಳು ನಾನು ನೋಡ್ತೀನಿ ನೋಡ್ತೀನಿ, ನೀನು ಭಾಳ ನೋಡ್ತೀನಿ ಇರು.
ಏ ನಿನಗೆ ಯಾಕನೆ, ನಿನಗೆ ಯಾಕದೆಲ್ಲ ಕಟ್ಕೊಂಡು ನಾನು ಹಾಳದನು ಇದ್ದನು ಹಾಳು ಬಿದ್ದೋದನು ಅದು ಕಟ್ಕೊಂಡು ನಿನ್ಗೇನು ಅಂತ, ನಿನಗೇನು ಅಂತ ನಾನು ಕೇಳ್ತಿರೋದು ನಾನು. ಗುಲಾಮ್ಗಿತ್ತಿ ನಿನ್ನ ನನ್ನ ಬಗ್ಗೆ ನೀನು ಯಾಕೆ ಯತ್ನೆ ಮಾಡಿಯ ನೀನು? ನನ್ನ ಬಗ್ಗೆ ಯತ್ನೆ ಮಾಡೋಂಥದ್ದು ಏನಿತ್ತು ನೀನು?
ಅಯ್ಯಯ್ಯೋ ಹೋಗು ಹೋಗು, ಹೊಸ್ತಲ್ವ ಅದಕ್ಕೆ ಆಡ್ತಾವಳೆ ನೋಡ್ಕೊ. ನಿನಗೆ ತಟ್ಟೆ ಬಟ್ಲು ಕೊಟ್ಟು ಜಗಲಿ ಮೇಲೆ ಕುಣಿಸ್ತಾಳೆ. ಅದು ಭಾಳ ದಿವಸ ಇಲ್ಲ, ಜಾಸ್ತಿ ದಿವಸ ಇಲ್ಲ, ಸರಿಯಾ? ಈ ಕಂಬ್ಳಿ ಏನಂದ್ಲು ಅಂತ ಅನ್ಕೋ. ಹಂಗ ಆಡೋರ್ನ ನಾನು ಎಷ್ಟು ಜನ ನೋಡಿನಿ ಗೊತ್ತಾ? ನಾನಾರೇ ಬೋಯ್ಕೊಂಡಾರೆ ಇಟ್ಟಿಕ್ತಿದೆ, ಅವಳು ಇಕ್ತಾಳೆ ನೋಡ್ಕೊಳ್ಳಿ ಸುಮ್ಕಿರು, ಹೊಸಸ್ತಲ್ಲ ಅಕ್ಕಂಗ ಆಡ್ತಾವಳೆ, ನಾನೇ ಸರಿ ಅಂತ ನಿನಗೆ ಇಕ್ತಾಳಲ್ಲ ಹಾಗೆ ಹೇಳ್ತೀನಿ ಕಣೆ. ನೋಡ್ಕಣೆ ನೀನು ಭಾಳ ನಾಯಿ ನಾಯಿ ಬಾಳ್ನಂಗೆ ಆಯ್ತದ ನಿನ್ನ ಬಾಳು. ನಿನ್ನ ನಾಯಿ ನಂಗೆ ಇಟ್ಟಾಯ್ಕೊಂಡು ಎನ್ಲೆತ್ಕೊಂಡು ತಿರ್ಬೇಕು. ನಿಂಗಮ್ಮನ ಮನೆ ಅಲ್ಲಿ ಇಲ್ಲಿ ಅನ್ಕೊಂಡು ತಿನ್ನಕ್ಕೆ ಸರಿ ನೀನು. ನೋಡ್ಕೊ ನಿನ್ನ ಪರಿಸ್ಥಿತಿಯ, ಏನು ಹೊಸ್ದಾಗ್ ಬಂದಾಳೆ ಅಂತಂಗೆ ಆಡ್ತಾವಳೆ ನಗ್ತಿಸವ. ಆಮೇಲೆ ನೋಡ್ಕೊಂಡು ನಿನ್ನ ಬಾಳ ನನ್ನ ಬಾಳ್ ಮೂರ್ತಿದ್ದೀಯಲ್ವಾ, ನೋಡ್ಕಣೆ ನಿನ್ನ ಪರಿಸ್ಥಿತಿ ಹಂಗಾಯ್ತದೆ ಅಂದ್ಬಿಟ್ಟು. ಏ ಬಾಚಿನು, ಇವಳು ಕೊಟ್ಟೇನು ಮಾತು, ಇವಳು ಕೊಟ್ಟೇನು ಮಾತಾಡಿ. ಬಾ ಎದ್ದಿ ಹೋಗದ ಹಾಸ್ಪಿಟ್ಲಿಗೆ ಹೊಟ್ಟು ಬರೋದ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.